Hello guys, welcome to Foodie Traveller YouTube channel. Hello guys, welcome back to my channel. So ಇವತ್ತಿನ ಬ್ಲಾಗ್ ನಿಮ್ಗೆಲ್ಲರಿಗೂ ಗೊತ್ತೇ ಇರಬೇಕು, ಇವತ್ತು ಭೀಮನ ಅಮಾವಾಸ್ಯೆ. ಸೊ ಇವತ್ತು ಭೀಮನ ಅಮಾವಾಸ್ಯೆಗೆ ನನ್ನ ಭೀಮನಿಗೆ ಪೂಜೆ ಮಾಡೋಣ.
Chota Bheem.
ಇಲ್ಲಿ ಪಂಚೆ ಎತ್ಕೋ ಸ್ವಲ್ಪ.
Chota Bheem. Chota Bheem.
ಇಡು.
Put some water.
ಎಲ್ಲಿ
ಯಾಕಯ್ಯ?
ಬಲಗೈ ಕಟ್ಟೋದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀನಿ, ಯಾವ ಕೈ ಅಂತ ಕೇಳ್ತೀಯ ಹಿಂಗೆ?
ಅಲ್ಲೇ ಕಟ್ಟು ಸಾಕು.
ಕಾಣಿಸ್ತಾನೆ ಇಲ್ಲ, ಹಿಂಗ್ ತಿರುಗ್ಸು. ಏ ಹಿಡ್ಕೋ ಚಿನ್ನ, ಜಾರ್ತಾ ಇದೆ. ಕೈ ತೆಗಿ. ಹಾ, ಕಟ್ಟು. ಇವಾಗ ಹಿಂಗ್ ತಗೋ. ನನ್ನ ಕೈ ಚಿಕ್ಕದು, ನನಗೆ ಕರೆಕ್ಟಾಗಿರುತ್ತೆ. ಈ ಹೂದ ಮೇಲೆ ಕಟ್ಟು, ಹಾಂ, ಅವಾಗ ಬೀಳಲ್ಲ. ನೀಟಾಗಿ ವಾಶ್ ಆಯ್ತಾ? ಹಾ.
ನೀನೇ ನೋಡಬೇಕು, ನಾನೇನು ನೋಡೋಕ್ಕಾಗುತ್ತೆ?
ಭರತ್, ನೀಟಾಗಿ ವಾಶ್ ಆಯ್ತಾ?
ಹಿಂದ್ಗಡೆ ವಾಶ್ ಆಗಿಲ್ಲ.
ಸೋನು ಮಾಡಿದ್ದೀನಿ, ಸುಮ್ಮನೆ ಇರು.
ಇಲ್ಲಿ ನೋಡಿ, ಇದೇನಿದು ವೈಟು? ಅದೇನದು ವೈಟು ಹಿಂದೆ?
ಕರೆಕ್ಟಾಗಿ ಕಾಲಿಂಗ್ ಜೋಡಿಸಿಡು.
ಇಟ್ಟರೆ ಮೂರು ಇಡ್ತಾರೆ, ಇಲ್ಲ ಒಂದು ಇಡ್ತಾರೆ.
ಏ ಇಲ್ಲ, ಅದು ಆ ಕಡೆ ಈ ಕಡೆ ಹಿಂಗ್ ಮಾಡಿ ಮಧ್ಯದಲ್ಲಿ ಅರ ಕುಂಕುಮ ಇಡೋದು ನಾನು.
ಹಂಗೆ ಡ್ರಾಯಿಂಗ್ ಮಾಡ್ಬಿಡು ಪಾಪ ಕಾಲ್ ಮೇಲೆ.
ಸೋನು, ಏ ಕಾಲ್ ಮಡ್ಚ್ಕೊಂಡು ಕುತ್ಕೊ ನೀನು. ನೋಡ್ ಸೋನು, ಕಾಲ್ ತೆಗ್ದಿ ತೆಗ್ದಿ ಇಡೋದು ಪಾಪ.
ತೆಗೀಲಿ, ನೀನ್ ಡ್ರಾಯಿಂಗ್ ಮಾಡು.
ಸ್ವಲ್ಪ ಡೆಕೋರೇಷನ್ ಮಾಡೋಣ.
ಹಂಗೆ ಲೈಟಿಂಗ್ಸ್ ಹಾಕ್ಬಿಡು.
ನೋಡ್ಕೊಳ್ಳಿ, ಪೂಜೆ ಮಾಡಿ ಅಂತ ಹೇಳಿದ್ರೆ ಡೆಕೋರೇಷನ್ ಮಾಡ್ತಲ್ಲ ಅಂತ ಇದೇನೆ ಪೂಜೆ ಮಾಡೋದು.
ಹಂಗೆ ಲೈಟ್ ಹಾಕ್ಬಿಡು, ಒಂದ್ ಚಿಕ್ಕ ಲೈಟ್.
ಚೆನ್ನಾಗಿ ಕಾಣುತ್ತೆ.
ಅದಕ್ಕೆ ಕಾಲ ಏನೇ ಅದು? ಅಯ್ಯೋ ದೇವ್ರ.
ನಾಗವಲ್ಲಿ ಹತ್ರ ಮಾಡಿದ್ಯಾ? ಒಲೆ.
ಸೋನು, ಸುಮ್ಮನೆ ಇರು. ಹಾ, ಮ್ಯಾಚ್ ಬಾಕ್ಸೇ ತಂದಿಲ್ಲ.
ನಗಿ. ಮಂಗಲಾರತಿ ಬೆಳಗೀರೋ, ಆ ಸಾಂಗ್ ಆಡ್ಬೇಕು.
ನಂಗೆ ಗೊತ್ತಿಲ್ಲಪ್ಪ. ಹಾ, ಗೊತ್ತು ಗೊತ್ತು ಗೊತ್ತು. ಆರತಿ ಎತ್ತಿರೆ ಕೈ ಮಂಜಂಗೆ, ನಮ್ ಸುಳಿ ಮಂಜಂಗೆ.
ಕಲ್ಮಂಜ. ಕೇಳಿಸ್ಕೊಂಡೆ ಬರುತ್ತಾ?
ಸ್ವಾಮಿ ಚೆನ್ನಾಗಿರ ಸುಪ್ರಭಾತಂ ಶೇಷ ಶಿವ ನಿರಗಾತುರ ತಲೆ ಸುಪ್ರಭಾತಂ.
ಹಾ, ಇವಾಗ ನೆಕ್ಸ್ಟ್ ಅರ್ಶಿನ ಕುಂಕುಮ ಇಡಬೇಕು. ತೋರ್ಸಿನ.
ಯಾರಕ್ಕೆ?
ನನಗೆ ಎಷ್ಟು ವರ್ಷದಿಂದ ಮಾಡ್ತಾ ಇದೀಯ, ಯಾರ್ಗೆ ಯಾರಿಗೆ ಅಂತ ಕೇಳ್ತೀಯಾ? ಇಡು ಅರ್ಶಿನ. ಇಲ್ಲಿ ಇಲ್ಲಿ ಇಲ್ಲಿ.
ಶೇಷ ಶಿವ ನಿರಗಾಲದ ತಲೆ ಸುಪ್ರಭಾತಂ.
ಇಲ್ಲ ಕುಂಕುಮ ಇಡೀ ಹಿಡ್ಕೊ. ಹಾ, ಹಣೆಗೆ.
ಶೇಷ ಶಿವ ನಿರಗಾಲದ ತಲೆ ಸುಪ್ರಭಾತಂ.
ಹೂವು ಮುಡ್ಸು. ಏನ್ ಸೋನದು? ಹಾ, ಇವಾಗ ಕಾಲು ಮುಗಿಯೋ ಟೈಮು.
ತಾಯಿ ಶಾರದೆ ಲೋಕ ಪೂಜಿತೆ ಜ್ಞಾನದಾತುರ
ಸೋನು, ಇಲ್ಲಿ ನೋಡುವ, ಪಪ್ಪಾಗೆ ಕಾಲು ಮುಗಿತಾ ಇದ್ದಾನೆ.
ದೀರ್ಘಾಯಸ್ಸು ಸುಮಂಗಲಿ ಫಲ ಬಸ್ತು.
ನಮೋಸ್ತುತೆ. ಪ್ರೇಮದಿಂದಲೇ ಸದಾ ಕುಮಾರಿ ನೀನು ಸನ್ಮತಿ ಸೌಖ್ಯದಾತೆ.
ಹಾ, ಬರತ್ತಾ? ಕಾಲ್ದು ಫೋಟೋ ಹಿಡಿ ಬಾ ಬರತ್ತಾ?
ಎತ್ಬಿಡ ನನ್ನನ್ನು ದೇವ್ರ ಥರ.
ಏ, ಕುಂಕುಮನೇ ಇಟ್ಟಿಲ್ಲ, ನಾನೇ ಮರ್ತೋಗ್ಬಿಟ್ಟೆ ನೋಡು. ಎಲ್ಲ ಅರ್ಧಂಬರ್ಧ ಮಾಡ್ತಾ ಇದ್ದೀನಿ. ಹಂಗೆ ನಂದು ನನ್ನ ಗಂಡಂದೊಂದು ಫೋಟೋ.
ತಗೊಳಮ್ಮ, ಕಾಲ್ ಮುಟ್ಟಿ ಪೂಜೆ ಮಾಡಿದಕ್ಕೆ.
ಅಯ್ಯಪ್ಪ.
ಇದ್ದಲ್ಲ.
ಹಾ ಹಾ, ನಾನೇ ಕೊಡಬೇಕು ತಿನ್ಸು ಅಂತ. ಹಾ, ಸೊ ಗೈಸ್, ಇದಾಗಿತ್ತು ಇವತ್ತಿನ ಭೀಮನ ಅಮಾವಾಸ್ಯೆಯ ಮಿನಿ ವ್ಲಾಗ್.
ನೀವು ನಿಮ್ಮ ಮನೆಯಲ್ಲಿ ಪೂಜೆ ಮಾಡಿ ಇದೇ ಥರ ಗಂಡನಿಗೆ ಮರ್ಯಾದೆ ಕೊಡಿ, ಗಂಡನಿಗೆ ಪೂಜೆ ಮಾಡಿ, ಗಂಡನೇ ಏನು
ದೇವ್ರಾ
ದೇವರಂತ ಸುತ್ತಿ ಸುತ್ತಿ ಬನ್ನಿ.
ಸೊ ಗೈಸ್, ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
Foodie Traveller YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ಯಾರಿಗೆ ಇಷ್ಟ ಆಗುತ್ತೆ?